ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗುವ ಸಂಭವನೀಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಮಾನವನ ಮೆದುಳಿನ ಚಿತ್ರ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರಾಣಿ ಹಾರ್ಮೋನುಗಳ ಬಗ್ಗೆ. ಪ್ರತಿ ಸಲ ಸಸ್ಯ ಹಾರ್ಮೋನುಗಳು ಮತ್ತು ಪ್ರಾಣಿ ಹಾರ್ಮೋನ್ ಮೇಲೆ ಪ್ರಶ್ನೆ ಒಂದು ಕೇಳ್ತಕ್ಕಂಥದ್ದು. ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪ್ರಾಣಿ ಹಾರ್ಮೋನುಗಳು. ಪ್ರಾಣಿ ಹಾರ್ಮೋನುಗಳಲ್ಲಿ ಬೇರೆ ಬೇರೆ ಗ್ರಂಥಿಗಳು ಬೇರೆ ಬೇರೆ ರೀತಿಯ ಹಾರ್ಮೋನನ್ನು ಸ್ರವಿಕೆ ಮಾಡ್ತವೆ. ಅದರಲ್ಲಿ ಮೊದಲನೆಯ ನಿರ್ನಾಳ ಗ್ರಂಥಿ ಪಿಟ್ಯುಟರಿ ಗ್ರಂಥಿ. ಪಿಟ್ಯುಟರಿ ಗ್ರಂಥಿ ಸ್ರವಿಕೆ ಮಾಡುವ ಹಾರ್ಮೋನ್ ಬೆಳವಣಿಗೆ ಹಾರ್ಮೋನ್. ಇದರ ಕಾರ್ಯ ದೇಹದ ಬೆಳವಣಿಗೆ ಮತ್ತು ಅಭಿವರ್ಧನೆಯನ್ನು ನಿಯಂತ್ರಣ ಮಾಡ್ತದೆ. ಇನ್ನು ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ಇದು ಚಯಾಪಚಯ ಕ್ರಿಯೆಗಳ ನಿಯಂತ್ರಣದಿಂದ ದೇಹದ ಬೆಳವಣಿಗೆ ಅಗತ್ಯ ಸಮತೋಲನವನ್ನು ಒದಗಿಸ್ತದೆ. ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್ ಎಂಬ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ವ್ಯಕ್ತಿಗೆ ಭಯ, ಕೋಪ, ಭಾವೋದ್ವೇಗ ಉಂಟಾದಾಗ ಅಂಥ ಪರಿಸ್ಥಿತಿಯನ್ನು, ತುರ್ತು ಪರಿಸ್ಥಿತಿಯನ್ನು ಎದುರಿಸುವ ಸಾಮರ್ಥ್ಯ ದೇಹವನ್ನು ಸಿದ್ಧಗೊಳಿಸ್ತದೆ. ಮೆದುಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನನ್ನು ಸ್ರವಿಕೆ ಮಾಡ್ತದೆ. ಇದರ ಕಾರ್ಯ ರಕ್ತದಲ್ಲಿ ಗ್ಲೂಕೋಸ್ನ ಪ್ರಮಾಣವನ್ನು ನಿಯಂತ್ರಿಸುವುದು. ಇನ್ನು ಅಂಡಾಶಯದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಹಾರ್ಮೋನ್, ಅದರಲ್ಲಿ ಸ್ತ್ರೀ ಹಾರ್ಮೋನ್ ಅಂತ ಕರೆಯಲಾಗ್ತದೆ, ಅದು ಈಸ್ಟ್ರೋಜನ್. ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು ಮತ್ತು ಹೆಂಗಸಿನ ಲಕ್ಷಣಗಳ ಬೆಳವಣಿಗೆ ಮತ್ತು ಋತುಚಕ್ರವನ್ನು ನಿಯಂತ್ರಿಸ್ತದೆ. ವೃಷಣಗಳು ಸ್ರವಿಕೆ ಮಾಡುವ ಹಾರ್ಮೋನ್ ಟೆಸ್ಟೋಸ್ಟಿರಾನ್, ಇದನ್ನು ಪುರುಷ ಹಾರ್ಮೋನ್ ಅಂತ ಕರಿತೇವೆ, ಅದಕ್ಕೆ ಎಂಡ್ರೋಜನ್ ಅಂತ ಕರೆಯಲಾಗ್ತದೆ. ಪ್ರೌಢಾವಸ್ಥೆಗೆ ಸಂಬಂಧಿಸಿದಂತೆ ಬದಲಾವಣೆಗೆ ಕಾರಣವಾಗಿರ್ತಕ್ಕಂಥ ವೀರ್ಯಾಣು ಉತ್ಪಾದನೆಗೆ ಇದು ಸಹಾಯಕವಾಗಿ ಇರ್ತದೆ. ಇನ್ನು ಸಸ್ಯ ಹಾರ್ಮೋನುಗಳು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸಸ್ಯಗಳಲ್ಲಿ ಎರಡು ರೀತಿಯ ಹಾರ್ಮೋನುಗಳು ಬರ್ತಕ್ಕಂಥದ್ದು, ಬೆಳವಣಿಗೆ ಹಾರ್ಮೋನ್ ಮತ್ತು ಕುಂಠಿತಕ್ಕೆ ಕಾರಣವಾಗಿರ್ತಕ್ಕಂಥ ಹಾರ್ಮೋನ್. ಆಕ್ಸಿನ್, ಜಿಬ್ರಲಿನ್, ಸೈಟೋಕೈನಿನ್ ಇವುಗಳಿಗೆ ಬೆಳವಣಿಗೆ ಹಾರ್ಮೋನ್ ಅದಕ್ಕೆ ಕರೆದ್ರೆ ಅಬ್ಸಿಸಿಕ್ ಆಮ್ಲ ಇದು ಕುಂಠಿತಕ್ಕೆ ಕಾರಣವಾಗಿರ್ತಕ್ಕಂಥ ಹಾರ್ಮೋನ್ ಆಗ್ತದೆ. ಆಕ್ಸಿನ್ ಕಾಂಡದ ತುದಿಯಲ್ಲಿ ಸ್ರವಿಸಿ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯುವಂತೆ ಮಾಡ್ತದೆ, ಕಾಂಡದ ತುದಿಯನ್ನು ಹೆಚ್ಚಿಸ್ತದೆ. ಸಸ್ಯದ ಕಾಂಡವು ಬೆಳವು ಬೆಳಕಿನ ಕಡೆಗೆ ಬಾಗಲು ಇದು ಸಹಾಯವನ್ನು ಮಾಡ್ತದೆ. ಇನ್ನು ಜಿಬ್ರಲಿನ್ ಇದು ಕಾಂಡದ ಬೆಳವಣಿಗೆಗೆ ಸಹಾಯಕವಾಗ್ತದೆ, ಅದ್ರ ಜೊತೆಗೆ ಹೂವುಗಳ ಬೆಳವಣಿಗೆಯನ್ನು ಸಹ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಇನ್ನು ಸೈಟೋಕೈನಿನ್ ಕೋಶ ವಿಭಜನೆಯನ್ನು ಉತ್ತೇಜಿಸ್ತದೆ. ಹಣ್ಣು ಮತ್ತು ಬೀಜಗಳು ತೀವ್ರವಾದ ಕೋಶ ವಿಭಜನೆಗೆ ಒಳಪಡಲು ಇದು ಸಹಾಯವನ್ನು ಮಾಡ್ತದೆ.
ಸಸ್ಯ ಉತ್ತೇಜಕ ಬೆಳಕಿನ ವೇಳೆ ಸ್ಟೊಮ್ಯಾಟ ಪತ್ರರಂಧ್ರಗಳು ತೆರೆಯಲು ಇದು ಕಾರಣವಾಗ್ತದೆ. ಇನ್ನು ಅಬ್ಸಿಸಿಕ್ ಆಮ್ಲ, ಇದು ಸಸ್ಯದ ಪ್ರತಿಬಂಧಕ ಹಾರ್ಮೋನ್, ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಹಾರ್ಮೋನ್ ಅಂತ ಕರೆಯಲಾಗ್ತದೆ. ರಾತ್ರಿ ವೇಳೆಯಲ್ಲಿ ಪತ್ರರಂಧ್ರ ಮುಚ್ಚಲು ಇದು ಕಾರಣವಾಗ್ತದೆ. ಬೀಜ ಮೊಗ್ಗುಗಳು ಉದುರುವಿಕೆ, ಎಲೆಗಳ ಬಾಡುವಿಕೆಗೆ ಇದು ಕಾರಣವಾಗಿರ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮೆದುಳಿನ ಭಾಗಗಳು ಮತ್ತು ಅದರ ಕಾರ್ಯಗಳು. ಮೆದುಳಿನ ಭಾಗ ಹೈಪೋಥಲಾಮಸ್ ಮೊದಲನೇ ಭಾಗ, ಇದು ದೇಹದ ಉಷ್ಣತೆಯನ್ನು ನಿಯಂತ್ರಣ ಮಾಡ್ತದೆ, ನೀರಿನ ಸಮತೋಲನವನ್ನು ನೀಗಿಸ್ತದೆ, ಹಸಿವನ್ನು ನೀಗಿಸ್ತದೆ, ನಿದ್ರೆಯನ್ನು ನಿಯಂತ್ರಣ ಮಾಡ್ತದೆ. ಪಿಟ್ಯುಟರಿ ಗ್ರಂಥಿಯನ್ನು ಇದು ನಿಯಂತ್ರಿಸುತ್ತದೆ. ಇನ್ನು ಮೆಡುಲಾ ಅಬ್ಲಾಂಗೇಟ್, ಇದು ಅನೈಚ್ಛಿಕ ಕ್ರಿಯೆಗಳಾದಂತಹ ಉಸಿರಾಟ, ಹೃದಯ ಬಡಿತ, ಉಸಿರಾಟ, ಹೃದಯ ಬಡಿತ, ಜೀರ್ಣಾಂಗ ಚಲನೆ, ರಕ್ತದೊತ್ತಡ, ಕಿಣ್ವಗಳ ಸ್ರವಿಕೆಯನ್ನು ನಿಯಂತ್ರಿಸ್ತದೆ. ಇನ್ನು ಥಲಾಮಸ್ ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಅವಯಗಳನ್ನು ಮಹಾಮಸ್ತಿಷ್ಕಕ್ಕೆ ಕಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಇನ್ನು ಪಾನ್ಸ್ ಭಾಗ ಆಹಾರ ಅಗೆಯುವುದು, ಮುಖದ ಭಾವ, ಉಸಿರಾಟ ಕ್ರಿಯೆಗಳ ನಿಯಂತ್ರಣ ಮಾಡ್ತದೆ. ಇನ್ನು ಮಹಾಮಸ್ತಿಷ್ಕ ಕಾರ್ಟೆಕ್ಸ್ನ ವಿಸ್ತೃತ ಬೆಳವಣಿಗೆ ಮಾನವನ ಬುದ್ಧಿವಂತಿಕೆಗೆ ಕಾರಣವಾಗ್ತದೆ. ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಅವಯವಗಳು ಇಚ್ಛಾಶಕ್ತಿ ಮತ್ತು ಪ್ರಜ್ಞೆಯ ಕೇಂದ್ರವಾಗ್ಯದ. ಅನುಮಸ್ತಿಷ್ಕ ಸಂಗ್ರಹ, ಜ್ಞಾಪಕಶಕ್ತಿ, ಬುದ್ಧಿಶಕ್ತಿ, ಕಲ್ಪನೆ, ಭಾವನೆ, ವಿವೇಚನೆ, ನಡೆಯುವುದು, ಓಡುವುದು ಹಾಗೂ ಚಲನೆಗೆ ಸ್ನಾಯುಗಳ ಹೊಂದಾಣಿಕೆ ಮಾಡಿಕೊಡ್ತದೆ, ದೇಹದ ಸಮತೋಲನವನ್ನು ಕಾಪಾಡ್ತದೆ. ಹೈಪೋಥಲಾಮಸ್ ದೇಹದ ಉಷ್ಣತೆಯ ನಿಯಂತ್ರಣ ಮಾಡ್ತದೆ, ನೀರಿನ ಸಮತೋಲನ, ನಿದ್ರೆ, ಅಪೇಕ್ಷೆ ಹಾಗೂ ಪಿಟ್ಯುಟರಿ ಗ್ರಂಥಿಯ ನಿಯಂತ್ರಣವನ್ನು ಮಾಡ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು, ಅದರಲ್ಲಿ ಪರ ಪರಾವರ್ತಿತ ಚಾಪದ ಭಾಗಗಳು ಮತ್ತು ಅವುಗಳ ಕಾರ್ಯ. ಪರಾವರ್ತಿತ ಚಾಪದ ಪ್ರಮುಖ ಭಾಗಗಳು ಗ್ರಾಹಕ, ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಗ್ರಾಹಕ ಇದು ಪ್ರಚೋದನೆ ಸ್ವೀಕರಿಸುವ ಅಂಗ, ಉದಾಹರಣೆಗೆ ಜ್ಞಾನೇಂದ್ರಿಯ ಆಗಿರ್ತದೆ. ಇನ್ನು ಜ್ಞಾನವಾಹಿ ನರಕೋಶ ನರ ಅವಯವಗಳನ್ನ ಗ್ರಾಹಕದಿಂದ ಮೆದುಳು ಬಳಿಗೆ ಕಳಿಸುವ ನರ. ಇನ್ನು ಸಂಬಂಧ ಕಲ್ಪಿಸುವ ನರಕೋಶ ಪ್ರಚೋದನೆಗೆ ನೀಡಬೇಕಾದ ಪ್ರತಿಕ್ರಿಯೆಯನ್ನು ಸಂಘಟಿಸುವ ಭಾಗ. ಇನ್ನು ಕ್ರಿಯಾವಾಹಿ ನರ ನರ ಅವಯವಗಳನ್ನು ಮೆದುಳು ಬಳಿಯಿಂದ ಕಾರ್ಯನಿರ್ವಾಹಕಕ್ಕೆ ಕಳಿಸ್ತಕ್ಕಂಥ ನರ. ಇನ್ನು ಕಾರ್ಯನಿರ್ವಾಹಕ ಪ್ರತಿಕ್ರಿಯೆ ವ್ಯಕ್ತಪಡಿಸುವ ಅಂಗ ಸ್ನಾಯುಗಳು ಮತ್ತು ಗ್ರಂಥಿಗಳಾಗಿರ್ತವೆ. ಇನ್ನು ಪಿಟ್ಯುಟರಿ ಗ್ರಂಥಿ, ಪಿಟ್ಯುಟರಿ ಗ್ರಂಥಿಯು ಬೆಳವಣಿಗೆಯ ಹಾರ್ಮೋನ್ನ ಸ್ರವಿಕೆ ಸಂಬಂಧಿತ ದೇಹದ ಎರಡು ಅವ್ಯವಸ್ಥೆಗಳು. ಪಿಟ್ಯುಟರಿ ಗ್ರಂಥಿಯ ಪ್ರಮುಖ ಸ್ರವಿಕೆಯಾದ ಬೆಳವಣಿಗೆ ಹಾರ್ಮೋನ್ ಸಂಬಂಧಿತ ದೇಹದ ಎರಡು ಅವಸ್ಥೆಗಳೆಂದರೆ ಕುಬ್ಜತೆ. ಬಾಲ್ಯದಲ್ಲಿ ಬೆಳವಣಿಗೆ ಹಾರ್ಮೋನ್ನ ಕಡಿಮೆ ಸ್ರಾವದಿಂದ ವ್ಯಕ್ತಿ ಕುಬ್ ಕುಬ್ಜನಾಗ್ತಾನೆ. ಸ್ರಾವದಿಂದ ವ್ಯಕ್ತಿ ಹೆಚ್ಚು ಸ್ರವಿಕೆ ಆದಾಗ ಆ ವ್ಯಕ್ತಿ ದೈತ್ಯನಾಗ್ತಾ ದೈತ್ಯತೆ ಅಂತ ಕರಿತೀವಿ, ಬೆಳವಣಿಗೆ ಹೆಚ್ಚಾಗ್ತದೆ.
ಇನ್ನು ಅಡ್ರಿನಲಿನ್ ದೇಹದ ತುರ್ತು ಪರಿಸ್ಥಿತಿಯ ನಿವಾರಣೆಗೆ ಹೇಗೆ ಸಹಾಯಕವಾಗಿದೆ? ಒಬ್ಬ ವ್ಯಕ್ತಿಗೆ ಭಯ, ಕೋಪ, ಉದ್ವೇಗ ಮುಂತಾದ ತುರ್ತು ಪರಿಸ್ಥಿತಿಗಳನ್ನು ಅಡ್ರಿನಲಿನ್ ಹೆಚ್ಚಿನ ಪ್ರಮಾಣದಲ್ಲಿ ಸ್ರವಿಕೆಯಾಗಿ ರಕ್ತಕ್ಕೆ ಸೇರಿ ಹೃದಯ ಬಡಿತ, ಉಸಿರಾಟದ ವೇಗವನ್ನು ಹೆಚ್ಚಿಸ್ತದೆ. ಈ ಮೂಲಕ ಸ್ನಾಯುಗಳಿಗೆ ಅಧಿಕ ಆಕ್ಸಿಜನ್ ಪೂರೈಕೆ ಮಾಡ ಮಾಡೋದ್ರ ಜೊತೆಗೆ ಶೀಘ್ರವಾಗಿ ಪ್ರತಿಕ್ರಿಯೆಗೆ ದೇಹವನ್ನು ಸಿದ್ಧಗೊಳಿಸ್ತದೆ. ಆದ್ದರಿಂದ ಇದನ್ನು ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂತ ಕರೆಯಲಾಗ್ತದೆ. ಸಂಸರ್ಗದಲ್ಲಿ ಎರಡು ನರಕೋಶಗಳ ಮಧ್ಯೆ ಏನಾಗ್ತದೆ? ಒಂದು ನರಕೋಶದ ಅಕ್ಸಾನ್ನ ತುದಿ ಮತ್ತೊಂದು ನರಕೋಶದ ಡೆಂಡ್ರೈಟ್ನ ನಡುವಿನ ಸಣ್ಣ ಸ್ಥಳಾವಕಾಶವನ್ನು ಸಂಸರ್ಗ ಅಂತ ಕರೆಯಲಾಗ್ತದೆ. ವಿದ್ಯುತ್ ಆವೇಗಗಳು ಒಂದು ನ್ಯೂರಾನ್ನಿಂದ ಮತ್ತೊಂದು ನ್ಯೂರಾನಿಗೆ ಹರಡಲು ಇದು ಸಹಾಯ ಮಾಡ್ತದೆ. ಈ ಕ್ರಿಯೆಯಲ್ಲಿ ಅಕ್ಸಾನ್ನ ತುದಿಯಲ್ಲಿ ವಿದ್ಯುತ್ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯ ವಿದ್ಯುತ್ ಆವೇಗವನ್ನು ಪ್ರಾರಂಭಿಸ್ತದೆ. ಮುಟ್ಟಿದರೆ ಮುನಿ ಸಸ್ಯವು ಸ್ಪರ್ಶಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತದೆ? ಸ್ಪರ್ಶಕ್ಕೆ ಒಳಗಾದ ಎಲೆಗಳು ಚಲನೆಗೆ ವಿದ್ಯುತ್ ರಾಸಾಯನಿಕ ಆವೇಗಗಳನ್ನು ಬಳಸಿಕೊಳ್ತಾವು. ಈ ಚಲನೆಗಾಗಿ ಸಸ್ಯದ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಈ ಪರಿಣಾಮದಿಂದ ಜೀವಕೋಶಗಳು ಉಬ್ಬುವ ಅಥವಾ ಮುದುಡಿಕೊಳ್ಳುವ ಮೂಲಕ ಎಲೆಗಳ ಆಕಾರವನ್ನು ಬದಲಿಸುತ್ತವೆ. ಇನ್ನು ಸ್ನಾಯುಕೋಶಗಳು ನರ ಆವೇಗಗಳಿಗೆ ಹೇಗೆ ಪ್ರತಿಕ್ರಿಯಿಸುತ್ತವೆ? ಸ್ನಾಯುಕೋಶಗಳು ನರಕೋಶಗಳಿಂದ ನರ ಆವೇಗಗಳನ್ನು ಸ್ವೀಕರಿಸುತ್ತವೆ. ನರ ಆವೇಗಗಳಿಂದ ಪಡೆದ ವಿದ್ಯುತ್ ಸಂಕೇತಗಳನ್ನು ಸ್ನಾಯುಕೋಶಗಳು ರಾಸಾಯನಿಕ ಸಂಕೇತಗಳಾಗಿ ಪರಿವರ್ತಿಸ್ತವು. ಆ ಸ್ನಾಯುಕೋಶಗಳಲ್ಲಿರುವ ವಿಶಿಷ್ಟ ಪ್ರೋಟೀನ್ಗಳು ತಮ್ಮ ಆಕಾರ ಮತ್ತು ಸಂಯೋಜನೆ ಬದಲಿಸಿಕೊಳ್ತವು. ಪ್ರೋಟೀನ್ಗಳ ಹೊಸ ಸಂಯೋಜನೆಯಿಂದ ಸ್ನಾಯುಕೋಶಗಳು ಉದ್ದವಾಗುತ್ತವೆ ಅಥವಾ ಗಿಡ್ಡವಾಗುತ್ತವೆ. ಇನ್ನು ಪರಾವರ್ತಿತ ಚಾಪ ತೋರ್ತಕ್ಕಂಥ ರಚನೆ ಇದು. ಪ್ರಚೋದನೆ ತಕ್ಷಣ ಪ್ರತಿಕ್ರಿಯೆಯನ್ನು ನೋಡ್ತಕ್ಕಂಥ ಈ ರೀತಿ ಪರಾಕ ಪ್ರಚೋದನೆ ತಕ್ಕ ಪ್ರತಿಕ್ರಿಯೆ ನೀಡ್ತಕ್ಕಂಥ ಮಾರ್ಗ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ನಾವು ಸುಡತಕ್ಕಂಥ ಒಂದು ಮುಚ್ಚಿದಾಗ ಚರ್ಮ ಏನು ಮಾಡುತ್ತೆ, ಗ್ರಾಹಕ ಅದನ್ನು ಸ್ವೀಕಾರ ಮಾಡಿಕೊಂಡು ಜ್ಞಾನವಾಹಿಯಿಂದ ಸಂಬಂಧ ಕಲ್ಪಿಸುವ ಮೂಲಕ ಕ್ರಿಯಾವಾಹಿ ಬರ್ತದೆ. ಕ್ರಿಯಾವಾಹಿ ಅದನ್ನು ಕಾರ್ಯನಿರ್ವಹಿಸಿ ಕೈಯಿಂದ ನಾವು ಹಿಂದಕ್ಕೆ ತೆಗೆದುಕೊಳ್ತಾ ಮಾಡ್ತವೆ. ಅಂದ್ರೆ ಸರಿಯಾದ ಪಥ ಗ್ರಾಹಕನ ಜ್ಞಾನವಾಹಿನ ಕೋಶ, ಜ್ಞಾನ ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ಕೋಶ, ಕ್ರಿಯಾವಾಹಿನ ಕೋಶ, ಕಾರ್ಯನಿರ್ವಾಹಕ ಬರ್ತಕ್ಕಂಥದ್ದು. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to one and all.